ಹರೇ ಶ್ರೀನಿವಾಸ. ಸ್ನೇಹಿತರೆ, ಮಾಘ ಪುರಾಣದ 19ನೇ ಅಧ್ಯಾಯವನ್ನು ಇವತ್ತು ನೋಡೋಣಂತೆ. ಬ್ರಾಹ್ಮಣನ ಅಲ್ಪಾಯು ಮಗ ದೀರ್ಘಾಯು ಆಗಿದ್ದು ಹೇಗೆ ಅನ್ನುವಂಥ ಕತೆ. ಬ್ರಾಹ್ಮಣನು ಗಂಗಾ ನದಿ ದಡಕ್ಕೆ ಹೋಗಿ ಶ್ರೀಹರಿಯನ್ನು ಮಂಡಲದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸತೊಡಗಿದನು. ಕೆಲವು ಗಂಟೆಗಳ ಪೂಜೆಗಳ ನಂತರ ಭಕ್ತನ ಕೋರಿಕೆಯನ್ನು ಈಡೇರಿಸುವ ಸಲುವಾಗಿ ಮಹಾವಿಷ್ಣುವು ಪ್ರತ್ಯಕ್ಷನಾದನು. ಬ್ರಾಹ್ಮಣನು ಅತೀವ ಸಂತೋಷದಿಂದ ಶ್ರೀಹರಿಗೆ ನಮಸ್ಕಾರವನ್ನು ಮಾಡಿ ಮಹಾವಿಷ್ಣುವು ಬ್ರಾಹ್ಮಣನನ್ನು ಕಂಡು, ತಪೋನಿಷ್ಠನಾದ ವಿಪ್ರಶ್ರೇಷ್ಠನೇ, ನಿನ್ನ ಪೂಜೆಗೆ ಪ್ರಸನ್ನನಾಗಿ ಬಂದಿರುವೆ. ಹೀಗೆ ಪೂಜೆ ಮಾಡಿ ಆಹ್ವಾನಿಸಲು ಕಾರಣವೇನು ಎಂದು ಕೇಳಿದನು. ವಿಪ್ರನು ಉತ್ತರಿಸುತ್ತಾ, ಪ್ರಭೋ ಪರಮಾತ್ಮ, ನೀನೇ ಅನುಗ್ರಹಿಸಿದರಿಂದ ನನಗೆ ಒಂದು ಗಂಡು ಮಗುವಾಯಿತು. ಆದರೆ ಆ ಮಗುವನ್ನು ದೊಡ್ಡವನನ್ನಾಗಿ ಮಾಡಿ ಆನಂದ ಪಡುವ ಭಾಗ್ಯ ನನಗಿಲ್ಲ. ನಾರದರು ಹೇಳಿದಂತೆ ಅವನು ತನ್ನ 12ನೆಯ ವಯಸ್ಸಿನಲ್ಲಿ ಪ್ರಾಣ ಬಿಡುವನು. ಅದು ಸನ್ನಿಹಿತವಾಗಿದೆ. ಇದರಿಂದ ನನಗೂ ನನ್ನ ಹೆಂಡತಿಗೂ ಕೊರಗು ಉಂಟಾಗಿದೆ. ಪುತ್ರಭಿಕ್ಷೆಗಾಗಿ ನಾನು ನಿನ್ನಲ್ಲಿ ವಿಶೇಷ ಪೂಜೆಗೈದನು. ಆಗ ಶ್ರೀಹರಿಯು, ಬ್ರಾಹ್ಮಣನೇ, ನಿಜ, ನಿನ್ನ ಮಗ 12 ವರ್ಷ ಮಾತ್ರ ಬದುಕಿರುವನು. ಏಕೆಂದರೆ ನಿನ್ನ ಹೆಂಡತಿಯು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವೇ ಇದಕ್ಕೆ ಕಾರಣ. ಆಕೆ ಕಳೆದ ಜನ್ಮದಲ್ಲಿ ಒಬ್ಬ ಸತ್ಯವಂತ ವಿಪ್ರನ ಪತ್ನಿಯಾಗಿದ್ದಳು. ರೂಪವತಿಯೂ ಸದ್ಗುಣಶೀಲೆಯೂ ಸದಾಚಾರಳೂ ಸಾಧ್ವಿಮಣಿಯೂ ಆಗಿದ್ದ ಅವಳು ಒಂದು ದಿನ ಪತಿಯೊಡನೆ ಮಾತನಾಡುತ್ತಿರುವಾಗ ಗಂಡನು, ಭಾರ್ಯೆ, ಮಾಘಮಾಸ ಪ್ರಾಪ್ತವಾಗಿದೆ. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯ ಕಾಲದಲ್ಲಿ ನದಿ ಸ್ನಾನ ಮಾಡಬೇಕು. ಆಗ ಮಾಧವನು ಪ್ರೀತನಾಗಿ ಕರುಣಿಸುವನು ಎಂದನು. ಪತಿಯ ಮಾತಿನಂತೆ ಅವಳು ಮಾಘಸ್ನಾನವನ್ನು ಮಾಡಿದಳು. ಮಾಘ ಶುಕ್ಲ ಹುಣ್ಣಿಮೆಯಂದು ಬ್ರಾಹ್ಮಣರಿಗೆ ಪಾಯಸ ದಾನ ಮಾಡಲು ಹೇಳಿದಾಗ ಪತಿಯ ಮಾತಿಗೆ ಒಪ್ಪಿ ಪಾಯಸ ಮಾಡಲಿಲ್ಲ. ನನ್ನ ಮಾತನ್ನು ಮೀರಿದೆ ಎಂದು ಗಂಡ ಹೇಳಿದನು. ಈ ಜನ್ಮದಲ್ಲಿ ಮತ್ತೆ ನೀವೇ ಗಂಡ ಹೆಂಡತಿಯರಾಗಿರುವಿರಿ. ಪತಿಯ ಮಾತು ಮೀರಿದುದರಿಂದ ಈ ಜನ್ಮದಲ್ಲಿ ಮಕ್ಕಳಾಗಲಿಲ್ಲ. ಆದರೆ ನೀನು ತಪೋನಿಷ್ಠನಾಗಿ ಮಾಘವ್ರತ ಆಚರಿಸಿದೆಯಾದ್ದರಿಂದ ನಿನ್ನ ತಪಸ್ಸಿಗೆ ಮೆಚ್ಚಿ ಮಗನನ್ನು ಕರುಣಿಸಿದೆ. ಆದರೆ ನಿನ್ನ ಹೆಂಡತಿ ನಿನ್ನ ಮಾತು ಮೀರಿದ್ದಳಾದ್ದರಿಂದ ಅವಳ ಫಲವಾಗಿ ಈ ಜನ್ಮದಲ್ಲಿ ನಿನ್ನಿಂದ ಮಗನಾದರೂ ಅಲ್ಪಾಯುವಾಗಿರುವನು. ಈಗ ನಿನ್ನ ಮಗ ದೀರ್ಘಾಯುವಾಗಬೇಕಾದರೆ ಮಗನಿಗೆ ಮಾಘ ಮಾಸದಲ್ಲಿ ಮಾಘಸ್ನಾನ ಮಾಡಿಸು. ಆಗ ಅವನು ದೀರ್ಘಾಯುವಾಗುವನು.
ಮಾಘ ಮಾಸದ ಮಹಿಮೆಯೇ ಅಂತಹುದಾಗಿದೆ. ಅದು ಎಲ್ಲ ಪಾಪಗಳನ್ನು ಸುಟ್ಟು ಹಾಕಿಬಿಡುವುದು. ನನಗೆ ಮಾಸಗಳಲ್ಲೆಲ್ಲ ಮಾಘ ಮಾಸ ಮಹಾಪ್ರೀತಿಯಾದದ್ದು. ಮಾಘಸ್ನಾನ ಮಾಡುವವರು ನನ್ನಲ್ಲಿ ಪ್ರೀತಿಯುಳ್ಳವರಾಗುತ್ತಾರೆ. ಅವರಿಗೆ ನಾನು ಎಲ್ಲ ಸುಖಗಳನ್ನು ಕೊಡುವೆನು. ಮಾಘ ಸ್ನಾನವನ್ನು ಹಿಂದೆ ರಾಜ ಮಹಾರಾಜರುಗಳು ಮಾಡಿ ಯುದ್ಧದಲ್ಲಿ ಜಯಶಾಲಿಗಳಾದರು. ಜನಕ ಮಹಾರಾಜ ಮಾಘಸ್ನಾನ ಮಾಡಿ ಮಹಾಜ್ಞಾನಿಯಾದನು. ಮಾಘಮಾಸದ ಸ್ನಾನ ಮಾಡುವವರು ನನಗೆ ಪ್ರಿಯರಾಗುತ್ತಾರೆ. ಈ ಸ್ನಾನದ ಮಹಿಮೆಯನ್ನು ಬಲ್ಲವರೇ ಬಲ್ಲರು, ಎಲ್ಲರೂ ತಿಳಿಯಲಾರರು. ಮಾಘಸ್ನಾನ ಉಪೇಕ್ಷಿಸುವವನು ನರಕದಲ್ಲಿ ಬಿದ್ದು ಕೊಳೆಯುವನು. ಈಗ ನೀನು ಮಗನಿಗೆ ಮಾಘಸ್ನಾನ ಮಾಡಿಸು ಎಂದು ಹೇಳಿ ಅಂತರ್ಧಾನನಾದನು. ಶ್ರೀಹರಿಯ ಆದೇಶದಂತೆ ಬ್ರಾಹ್ಮಣನು ಸಂತೋಷದಿಂದ ಕೂಡಲೇ ಮನೆಗೆ ಬಂದು ಮರುದಿನವೇ ಮಗನಿಗೆ ಮಾಘಸ್ನಾನ ಮಾಡಿಸಿದನು. 12ನೆಯ ವರ್ಷವಾಗುತ್ತಿದ್ದಂತೆ ಮಗ ಸಾಯದೆ ದೀರ್ಘಾಯುವಾದನು. ಬ್ರಾಹ್ಮಣ ದಂಪತಿಗಳು ಸಂತೋಷಪಟ್ಟರು. ಅಂದಿನಿಂದ ಪ್ರತಿ ಮಾಘಮಾಸ ಪೂರ್ತ ಮಾಘವ್ರತ ಮಾಡಿ ಹರಿಪೂಜೆ ಮಾಡುತ್ತಾ ಧನ್ಯರಾದರು. ಕೇಳಿದೆಯಾ ಜಹ್ನು, ಮಾಘ ಸ್ನಾನದಿಂದ ಅಲ್ಪಾಯುವು ದೀರ್ಘಾಯುವಾಗುತ್ತಾನೆ. ಮಾಘವ್ರತಕ್ಕೆ ಸಮನಾದಂಥ ವ್ರತವಿಲ್ಲ. ಯಾರೇ ಆಗಲಿ ಕುಲ ಗೋತ್ರವೆನ್ನದೆ ಮಾಘಸ್ನಾನವನ್ನಾಚರಿಸಿ ಪುಣ್ಯಶಾಲಿಗಳಾಗುವವರಲ್ಲಿ ಸಂದೇಹವಿಲ್ಲ. ಮಾಘಮಾಸ ಏಕಾದಶಿ ದಿನ ಉಪವಾಸ ಮಾಡುವವನು ಅಶ್ವಮೇಧಯಾಗ ಫಲವನ್ನು ಪಡೆದು ವೈಕುಂಠವನ್ನು ಸೇರುತ್ತಾನೆ ಎಂದು ಗೃತ್ಸಮದನು ಹೇಳಿದನು. ಇತಿ ಶ್ರೀ ಮಾಘ ಪುರಾಣ 19ನೇ ಅಧ್ಯಾಯ ಸಂಪೂರ್ಣವಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.